ಲಕ್ಕಿ ಡ್ರಾ ಮಾಡ್ತಾ ಇದ್ದೀವಿ. ಹತ್ತು ಜನ ಸ್ಯಾಟಿಸ್ಫ್ಯಾಕ್ಷನ್ ಆಗಿದ್ದಾರೆ. ಅವರು ಭಾಗವಹಿಸಿದ ಕಲಾವಿದರು, ಅವರು ಕೂಡ ಅಮೌಂಟ್ ಕಟ್ಟಿ ಆಡಿದ್ದಾರೆ. ಅವರು ಹತ್ತು ಜನ ಹೆಸರು ಕೂಡ ಈ ಒಂದು ಲಕ್ಕಿ ಡ್ರಾ ಅಲ್ಲಿ ಮೆನ್ಷನ್ ಮಾಡಿದ್ದೀವಿ. ಹನ್ನೊಂದು ಜನ ಹನ್ನೊಂದು ಜನ ಆಗಿದ್ದಾರೆ. ತುಂಬಾ ಯಶಸ್ವಿಯಾಗಿದೆ ಈ ಕಾರ್ಯಕ್ರಮ. ಇದೇ ರೀತಿ ಕಾರ್ಯಕ್ರಮ ಯಶಸ್ವಿ ಆಗ್ತಾ ಇದ್ರೆ ಕಾರ್ಯಕ್ರಮ ಮಾಡಲಿಕ್ಕೆ ಖುಷಿ ಆಗುತ್ತೆ, ಕಲಾವಿದರಿಗೂ ಒಂಥರ ಸಪೋರ್ಟ್ ಆಗುತ್ತೆ ಅಂತ ಹೇಳ್ತಾ ಈ ಒಂದು ಲಕ್ಕಿ ಡ್ರಾನ ನೆರವೇರಿಸ್ತಾ ಇದ್ದೇವೆ. ಇನ್ನೇನು ಕೆಲವೇ ನಿಮಿಷಗಳಲ್ಲಿ
ಮಡ್ಚ್ಬಿಟ್ಟು ಹಾಕ್ರಿ, ಹೇಳಿ ಹೇಳಿ.
ಮಡ್ಚಿ ಹಾಕ್ರಿ.
ಈಗ ಲಕ್ಕಿ ಕೂಪನ್ ಅನ್ನ
ಮಡ್ಚಿ
ಲಕ್ಕಿ ಕೂಪನ್ ಅನ್ನ ಲಕ್ಕಿ
Murugan sir,
ಮಡ್ಚಿ ಹಾಕ್ಬೇಕು.
Venkatesh sir, Sumana, Saraswati madam,
ಮಡ್ಚಿ ಹಾಕಿ ಸರ್ ಕೆಳಗೆ.
Prasanna sir,
round ತರ. ಹಾ, ಹಂಗಲ್ಲ, ಹಂಗೆ ಇರಲ್ಲ.
ಇಲ್ಲ.
Manjula madam,
ಎಲ್ಲ ಕೊಟ್ಟಾಗಿದ್ದಾರೆ.
Krishna sir, Anita madam,
ಎಲ್ಲರೂ ವೇದಿಕೆ ಮೇಲೆ ಬಂದ್ಬಿಡಿ.
Raghu sir, Rajeshwari madam. ನಾನಲ್ಲ, ಇನ್ನೊಬ್ರು ಸೂಪರ್ ಸಿಂಗರ್ ಇದ್ದಾರೆ, ಅದಕ್ಕೆ ಅವ್ರನ್ನ ಸೂಪರ್ ಸಿಂಗರ್ ಅಂತ ಬರ್ತಿದ್ದೀನಿ ಇಲ್ಲಿ. ಮನು ಸರು, ಯಾಕಂದರೆ ರಾಜೇಶ್ವರಿ ಅಂತ ಕನ್ಫ್ಯೂಸ್ ಆಗಬಾರ್ದಲ್ಲ, ಅದಕ್ಕೋಸ್ಕರ. ಇಂದಿರಾ ಮೇಡಮ್ ಅವರು, ಆಸ್ಮಾ. ಹ್ಞೂ.
ದಯವಿಟ್ಟು ಸ್ನೇಹಿತರೆ, ಈಗ ಎಲ್ಲರ ಹೆಸರು, ಎಲ್ಲ ಗಾಯಕರು, ಎಲ್ಲ ಗಾಯಕರ ಹೆಸರು ಚೀಟಿಯಲ್ಲಿ ಬರೆದು ಕಣ್ಮುಂದೆನೆ ಹಾಕ್ತಾ ಇದ್ದೀವಿ.
ಸುಧಾ ತ್ಯಾಗರಾಜ್ ಮೇಡಮ್ ಅವರು. ಎಲ್ಲರ ಹೆಸರು ಬರ್ದಿದ್ವಿ.
ಯಾರಿಗೂ ಮೋಸ ಆಗೋದು ಬೇಡ. ಎಲ್ಲರೂ ಅಮೌಂಟ್ ಕಟ್ಟಿದ್ದಾರೆ, ಎಲ್ಲರೂ ಬಂದು ಆಡಿದ್ದಾರೆ. ರಿಯಲ್ ಸ್ಟಾರ್ ಸಿಂಗರ್ ಹೆಸರು
ರೌಂಡ್ ಇವಾಗೆಲ್ಲ ಮಾಡಕ್ಕೆ ಟೈಮ್ ಇಲ್ಲ.
ಬನ್ನಿ ಮೇಡಮ್, ಎಲ್ಲ ವೇದಿಕೆ ಮೇಲೆ ಬನ್ನಿ.
ದಯವಿಟ್ಟು ಎಲ್ಲರೂ ವೇದಿಕೆ ಮೇಲೆ ಬರ್ರಿ.
ಎಲ್ಲ ವೇದಿಕೆ ಮೇಲೆ. ಚಿಕ್ಕ ಪಾಪು ಇತ್ತಲ್ಲ ಇಲ್ಲಿ.
ಹೋಯ್ತು ಅದು.
ಹ್ಮ್
ಸುಧಾ ತ್ಯಾಗರಾಜ್ ಮೇಡಮ್. ರವಿ ಸರ್ ಕೈ ತೆಗ್ಸೋಣ.
ಸರ್, ರವಿ ಸರ್ ಬನ್ನಿ.
ರವಿ ಸರ್ ದಯವಿಟ್ಟು ಬನ್ನಿ. ಇಲ್ಲ ಇಲ್ಲ, ನೀವು ಬನ್ನಿ.
ಅಲ್ಲಲ್ಲ, ಕಣ್ಣು ಮುಚ್ಕೊಂಡು ಒಂದು ಒಂದು ಟಿಕೆಟ್ ಒಂದು ಟಿಕೆಟ್ ತೆಗೀರಿ.
ಕಣ್ಣು ಮುಚ್ಕೊಂಡು ಒಂದು ನಿಮಿಷ, ಅವ್ರು ವಿಡಿಯೋ ಮಾಡ್ತಿದ್ರು.
ಇರಿ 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 ಬಿಡಿ. ಹಾ, ಕುಲುಕ್ತಾ ಇದೆ ಸರ್, ಎಲ್ಲ ಕುಲುಕ್ತಾ ಇದೆ, ನೋಡ್ಕೊಳ್ಳಿ. ಯಾರಿಗೂ ಮೋಸ ಬೇಡ ಇಲ್ಲಿ. ರಿಯಲ್ ಸ್ಟಾರ್ ಸಿಂಗರ್ ಕೆಟ್ಟ ಹೆಸರು ಬೇಡ, ಒಳ್ಳೆ ಹೆಸರು ಬರಲಿ ಅಂತ ಹೇಳ್ತಾ ಎಲ್ಲ ನೋಡ್ಕೊಳ್ಳಿ.
ಇದ್ರಲ್ಲಿದೆ ನೋಡ್ಕೊಳ್ಳಿ, ಚೀಟಿಗಳೆಲ್ಲ ಇದೆ, ಚೀಟಿ ಎಲ್ಲ ಇದೆ ನೋಡ್ಕೊಳ್ಳಿ.
ಬನ್ನಿ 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 ಏ ಬನ್ನಿ ಸರ್, ಬನ್ನಿ ಸರ್, ಬನ್ನಿ ಸರ್.
ಮೋಸ ಇಲ್ಲ, ದಗ ಇಲ್ಲ.
ಮೋಸ ಇಲ್ಲ, ದಗ ಇಲ್ಲ, ಕಣ್ಮುಂದೆ ನಡೀತಾ ಇದೆ.
ಅದೆಲ್ಲ ಏನು ಬೇಡ.
ಮುಂದೆನೆ ತೆಗಿತಾ ಇದೀವಿ, ನೋಡ್ಕೊಳ್ಳಿ.
ಈಗ lucky winner ಓಪನ್ ಲಕ್ಕಿ ಡ್ರಾ ಆಗುತ್ತೆ, ಕಣ್ಮುಂದೆನೇ ಆಗುತ್ತೆ.
open lucky draw ಇದು.
ಈಗ ರಿಯಲ್ ಸ್ಟಾರ್ ಸಿಂಗರ್ಸ್ ಬಹುಮಾನ ವಿಜೇತರಂತ ಗೊತ್ತಾಗ್ತದೆ ಕೆಲವೇ ಕ್ಷಣಗಳಲ್ಲಿ, ನೋಡ್ತಾ ಇರಿ.
ವಿಜೇತರು ಗೊತ್ತಾಗುತ್ತೆ. ನಮ್ಮ ಆಡಿಟೋರಿಯಂ ಸೇವಕರಾದಂತ ರವಿಕುಮಾರ್ ಅವರು ಒಂದು ಚೀಟಿಯನ್ನು ತೆಗಿತಾ ಇದ್ದಾರೆ.
ಸರ್ ಕಣ್ಮುಚ್ಕೊಂಡು ತೆಗೀರಿ ಸರ್, ರವಿ ಸರ್.
ಯಾರ್ ಚೀಟಿ ಯಾರ ಹೆಸರು ಬರುತ್ತೋ ಅವರೇ ಲಕ್ಕಿ ವಿನ್ನರು. ಓದಿ ಹೇಳ್ಬೋದು,
ಅವ್ರು ಟೆನ್ ಪರ್ಸೆಂಟ್ ನಮ್ಗೆ.
ಓದಿ ಹೇಳ್ಬೋದು.
ಅನಿತಾ ಮೇಡಮ್,
ಅನಿತಾ ಮೇಡಮ್.
ಅನಿತಾ ಮೇಡಮ್ ಅವ್ರಿಗೆ ಅಭಿನಂದನೆಗಳು.
ಅಭಿನಂದನೆಗಳು ಅಮಿತಾ ಅನಿತಾ ಮೇಡಮ್.
ಅನಿತಾ ಮೇಡಮ್ ಅವ್ರಿಗೆ ಅಂತ ಹೇಳ್ತಾ ಇದ್ದೀವಿ.
ಬನ್ನಿ ಬನ್ನಿ, ಲಕ್ಕಿ ವಿನ್ನರ್ ಇಲ್ಲಿ ನೋಡಿ.
ಅದು ತೋರಿಸಿ, ಅಲ್ಲಿ ವಿಡಿಯೋಗೆ ತೋರಿಸಿ.
ಲಕ್ಕಿ ವಿನ್ನರ್ ರಿಯಲ್ ಸ್ಟಾರ್ ಸಿಂಗರ್ ಕಾರ್ಯಕ್ರಮದಲ್ಲಿ, ಹಾ ಸಿಂಗರ್ ಕಾರ್ಯಕ್ರಮದಲ್ಲಿ ಎರಡು ಸಾವಿರ ರೂಪಾಯಿ ಲಕ್ಕಿ ವಿನ್ನರ್ ಆಗಿ ಗೆದ್ದಿದ್ದಾರೆ.
ಅನಿತಾ ಮೇಡಮ್ ಅವರು ಬಂದಿದ್ದಾರೆ.
ಅವ್ರಿಗೆ ಅವ್ರಿಗೆ lucky winner, lucky winner.
Congratulations Anita madam, congratulations.
Okay, thank you.
ಹೀಗೆ ಎಲ್ಲರೂ ಪ್ರತಿಯೊಬ್ಬರು ನಮ್ಮ ಕಾರ್ಯಕ್ರಮಕ್ಕೆ ಬಂದು ಎಲ್ಲರೂ ಪ್ರೋತ್ಸಾಹಿಸ್ಬೇಕಂತೇಳಿ ನಾನು ಕೇಳ್ಕೊಳ್ತಾ ಇದ್ದೀನಿ.
ಇಲ್ಲ, ಈ ಕಾರ್ಯಕ್ರಮ ಕುರಿತು ಈ ಈ ಕಾರ್ಯಕ್ರಮ ಕುರಿತು ಎರಡು ಮಾತು. ಲಕ್ಕಿ ವಿನ್ನರ್ ಒಂದೇ ticket.
Real star singer Venkatesh sir ಅವರ ಚಾನಲು ತುಂಬ ಅದ್ಭುತವಾಗಿ ಇವತ್ತು ಕಾರ್ಯಕ್ರಮ ಯಶಸ್ವಿಯಾಗಿದೆ. ಸೊ ಹಾಗಾಗಿ ಈ ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗವಹಿಸಿ, ಇನ್ನು ಮುಂದಿನ ದಿನಗಳಲ್ಲಿ ಹೆಚ್ಚು ಹೆಚ್ಚು ಜನಗಳು ಬ- ಭಾಗವಹಿಸಿ ಎಲ್ಲ ಚ- ಒಳ್ಳೆ ರೀತಿಲಿ ವೆಂಕಟೇಶ್ ಸರ್ ಎಲ್ಲ ಆಡಲಿ ಆಡದೇ ಇರೋರು ಎಲ್ಲರಿಗೂ ವೇದಿಕೆ ಹಂಚ್ಕೊಂಡು ಇಷ್ಟು ಸಾಧನೆಗಳಿಗೆ ಅವಕಾಶ ಮಾಡಿಕೊಡ್ತಾರೆ ಅಂತ ಹೇಳಿದ್ರೆ ಅವ್ರಿಗೆ ಹೃದಯಪೂರ್ವಕ ಧನ್ಯವಾದಗಳು ಹೇಳಬೇಕು. ಯಾಕಂದ್ರೆ ಆ ಪ್ರತಿಭೆಗಳನ್ನ ಗುರುತಿಸಿ ವೇದಿಕೆಗೆ ಈ ತರ ಲಕ್ಕಿ ಡ್ರಾ ಮತ್ತೊಂದು ಅಂತ ಮಾಡ್ತಾ ಇರ್ತಾರೆ ಹಲವಾರು ಕಾರ್ಯಕ್ರಮಗಳು. ವೆಂಕಟೇಶ್ ಸರ್ ಅವರಿಗೆ ಹೃದಯಪೂರ್ವಕ ಧನ್ಯವಾದಗಳು ಹೇಳ್ತೀನಿ.
ಧನ್ಯವಾದಗಳು ಅನಿತಾ ಮೇಡಮ್, ಒಳ್ಳೇದಾಗ್ಲಿ.
Thank you, thank you sir.
ಧನ್ಯವಾದಗಳು ಮೇಡಮ್.
ಇನ್ನೊಮ್ಮೆ congratulations Anita madam, thank you. ಪ್ರತಿಯೊಬ್ಬರು ಇದೇ ಥರ ನಮ್ಮ ಕಾರ್ಯಕ್ರಮ.